ಇಂದು ಫೆಬ್ರವರಿ 4ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಗಂಭೀರ ಚಿಂತನೆಯ ಉತ್ತಮ ಬರಹ. ಶಿರೋನಾಮೆ No surrender, no surrender. The man who surrenders his ideals is the unhappiest, for it is more responsible to break ourselves loose from God's commandments without enslaving ourselves to our enemies. The sinful worldlings, carnal concupiscences, and devils seeking whom he may devour. Some worldlings sneer at the supposed slavery of children of God, but those who still maintain some vestige of untrammeled reasoning do confess that no one follows the pathway of his unbridled fancies and sinful indulgences without soon finding himself enmeshed in an ever increasing network of entanglements. We resolve, as we daily face to the high and narrow road of life, to be wise enough to profit by the experience of those who have traveled the road ahead. We resolve to turn a deaf ear to the hawkers and fakers whose tents full of empty promise line the way. We resolve to answer calmly and bravely to the threats and enticements of the world. No surrender. ಕೆಳಗೆ ಅಂಡ್ರ ಬರಹ, difficult to conquer oneself, but when that is conquered, everything is conquered. ಉತ್ತರಾಧ್ಯಯನ ಸೂತ್ರ.
ಅಪರೂಪವಾದಂಥ ಚಿಂತನದ ಬರಹವಿದು. ಇಲ್ಲ ಶರಣಾಗತಿ, ಶರಣಾಗತಿ ಇಲ್ಲ. ಯಾರು ತಮ್ಮ ಆದರ್ಶಗಳನ್ನು ತ್ಯಜಿಸುತ್ತಾರೋ ಅವರು ಅಸಂತೋಷಿತರಲ್ಲಿ ಅಗ್ರಗಣ್ಯರಾಗುತ್ತಾರೆ. ಏಕೆಂದರೆ ನಮ್ಮ ವೈರಿಗಳಿಗೆ ನಾವು ಸ್ವತಃ ಗುಲಾಮರಾಗದೇ ಇರುವಾಗದ ಮೊದಲೇ ನಾವು ನಮ್ಮನ್ನು ತುಂಡಾಗಿಸಿ ಕಳೆದುಕೊಂಡು ಬಿಡುತ್ತೇವೆ. ಪ್ರಾಪಂಚಿಕ ವ್ಯವಹಾರ ಪಾಪಪೂರ್ಣವಾದವು. ಇಂದ್ರಿಯ ಸುಖದ ಆ ವಿಷಯ ಸಾಮಗ್ರಿ, ಆ ಕಾಮಾಸಕ್ತಿ, ಆ ರಾಕ್ಷಸನು ನಮ್ಮನ್ನು ನುಂಗು ಹಾಕುವ ಹವಣಿಸುವ ಪೂರ್ವದಲ್ಲಿಯೇ ನಾವು ತುತ್ತಾಗಿ ಬಿಡುತ್ತೇವೆ. ಕೆಲವು ಪ್ರಾಪಂಚಿಕ ವ್ಯವಹಾರಗಳು ದೇವರ ಮಕ್ಕಳಾಗಿರುವ ಆ ಗುಲಾಮಗಿರಿಯತ್ತ ತಿರಸ್ಕಾರದ ಮುಗುಳು ನಗೆಯನ್ನು ಬೀರುತ್ತಾ ತೋರಿಸುತ್ತವೆ, ಕರೆಯುತ್ತವೆ. ಆದರೆ ಕೆಲವರು ಇದ್ದಾರೆ, ಯಾರು ಇನ್ನೂ ಇದನ್ನು ಶೇಷವಾದ ಅಬಾಧಿತವಾದ ವಿವೇಕವೆಂದು ಇರಿಸಿಕೊಂಡವರು. ಅವರು ಸದಾ ಗಮನದಲ್ಲಿದ್ದು ಯಾರೂ ತಮ್ಮ ಮಾರ್ಗದಲ್ಲಿ ಬೆನ್ನು ಹತ್ತಿ ಬರದಂತೆ ನೋಡಿಕೊಳ್ಳುತ್ತಾರೆ. ಆ ಹಾದಿಯಲ್ಲಿ ಯಾವುದೇ ಕಡಿವಾಣವಿಲ್ಲದ ಮೋಜು ಮಸ್ತುಗಳಿವೆ, ಪಾಪಪೂರ್ಣವಾಗಿರುವ ಭೋಗಗಳೂ ಇರುತ್ತವೆ. ಇವುಗಳತ್ತ ಆಸಕ್ತರಾದಲ್ಲಿ ಅವನು ಸ್ವತಃ ತಾನೇ ತಾನು ಆ ಬಲೆಯಲ್ಲಿ ಬೀಳುತ್ತಾನೆ. ಆ ಬಲೆ ಎಂತಹದು ಗೊತ್ತೇ? ಅದು ಒಂದೇ ಸವನೆ ದೊಡ್ಡದಾಗುತ್ತಾ ದೊಡ್ಡದಾಗುತ್ತಾ ಹೆಣದ ಬಲೆಯಾಗುತ್ತದೆ, ತೊಡಕು ತೊಡಕಾಗುತ್ತದೆ. ನಾವು ನಿಶ್ಚಯಿಸುತ್ತೇವೆ, ಪ್ರತಿದಿನ ನಾವು ನಮ್ಮ ಜೀವನದ ಆ ಎತ್ತರದ ಇಕ್ಕಟ್ಟಾದ ದಾರಿಯಲ್ಲಿ ಸಾಗುತ್ತಿರುವಾಗ ಸಾಕಷ್ಟು ವಿವೇಕವಂತರಾಗಿ ಸಾಕುತ್ತೇವೆ. ನಮಗುಂಟು ಅಲ್ಲಿ ನಮ್ಮ ಮುಂದೆ ಸಾಗಿ ಹೋದವರ ಅನುಭವದ ಲಾಭಗಳು. ಮತ್ತು ನಾವು ನಿಶ್ಚಯಿಸುತ್ತೇವೆ, ಆ ವ್ಯಾಪಾರಿಗಳ, ಆ ವಂಚಕರ ಮಾತುಗಳಿಗೆ ಕಿವುಡರಾಗುತ್ತಾ ಸಾಗುತ್ತೇವೆ. ಅವರ ಸಾಲು ಸಾಲಾಗಿರುವ ಆ ಗುಡಾರದ ಟೆಂಟುಗಳ ಎದುರಿನಲ್ಲಿಯೇ, ಏಕೆಂದರೆ ಅವೆಲ್ಲವೂ ವ್ಯರ್ಥ ಭರವಸೆಗಳಾಗಿವೆ. ನಾವು ನಿಶ್ಚಯಿಸುತ್ತೇವೆ, ನಾವು ಶಾಂತಚಿತ್ತರಾಗಿ ಧೈರ್ಯದಿಂದ ಈ ಜಗತ್ತಿನಲ್ಲಿರುವ ಯಾವ ಬೆದರಿಕೆಗಳಿಗೋ ಹಾಗೂ ಯಾವ ಆಕರ್ಷಣೆಗಳಿಗೋ ನಾವು ಶರಣಾಗುವುದಿಲ್ಲ.
ಅಂಡ್ರ ಬರಹ, ಕೆಳಗಡೆ ಬರಹ. ಓರ್ವನು ತನ್ನನ್ನು ತಾನು ಗೆಲ್ಲುವುದು ಕಷ್ಟದಾಯಕವು. ಆದರೆ ಹಾಗೆ ಮಾಡಿದ್ದೇ ಆದಲ್ಲಿ, ಗೆದ್ದಲ್ಲಿ ಎಲ್ಲವನ್ನೂ ಗೆದ್ದಂತೆ. ಉತ್ತರಾಧ್ಯಾನ ಸೂತ್ರ. ಇದು ಜೈನರ ಅತ್ಯಂತ ಪವಿತ್ರವಾದ ಗ್ರಂಥ. ಕ್ರಿಸ್ತಶಕ ಪೂರ್ವ 5 ಅಥವಾ 4ನೇ ಶತಮಾನದಲ್ಲಿ ಬರೆದದ್ದು. ಭಗವಾನ್ ಮಹಾವೀರರ ನಿಜವಾದ ಮಾತುಗಳು ಈ ಗ್ರಂಥದಲ್ಲಿವೆ ಎಂದು ಹೇಳಲಾಗಿದೆ. ಇದು ಜೈನ ಧರ್ಮದ ಪವಿತ್ರ ಗ್ರಂಥದ ನುಡಿಗಳು. ನಮಸ್ಕಾರ.